ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಿದ್ಧಾರ್ಥ್ ಜ್ಯೋತಿಕನ ಹುಡ್ಕೊಂಡು ತುಂಬ ಟೆನ್ಷನ್ನಿಂದ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಕಾರಲ್ಲಿ ಹೋಗ್ಬೇಕಾದ್ರೆ ಮಾತಾಡ್ತಾ ಇರ್ತಾನೆ, ಜೋ ಎಲ್ಲೋಗಿದೆಯಾ ಜೋ, ಏನಾಗಿದೆ ನಿನಗೆ? ಅಲ್ಲ, ನಾವಿಬ್ಬರು ಮದುವೆ ಆಗಲಿಲ್ಲ ಅನ್ನೋ ಕಾರಣಕ್ಕೆ ನೀನು ಈ ಥರ ಮನೆ ಬಿಟ್ಟು ಹೋಗಿದೀಯಾ? ಅಲ್ಲ, ಫ್ರೆಂಡ್ಸಾಗೇ ಇರ್ಬೋದಲ್ವಾ? ಲೈಫ್ ಲಾಂಗ್ ನಾವು ಫ್ರೆಂಡ್ಸ್ ಆಗಿದ್ದರೆ ಚೆನ್ನಾಗಿರುತ್ತೆ. ಗಂಡು ಹೆಣ್ಣು ಇಬ್ಬರಲ್ಲಿ ಒಬ್ಬರಿಗೂ ಸಹ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂದರೆ ನಾವು ಲೈಫ್ ಲಾಂಗ್ ಸಫರ್ ಪಡಬೇಕಾಗುತ್ತೆ. ಆದರೆ ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಜೋ, ಯಾಕೆ ಈ ಥರ ಆಡ್ತಿದ್ಯಾ ಅಂತ ಟೆನ್ಷನ್ ಮಾಡಿಕೊಂಡು ಮಾತಾಡಿಕೊಂಡು ಕಾರ್ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಹಾಗೆ ಸ್ವಲ್ಪ ಹೊತ್ತು ಕಾರ್ ನಿಲ್ಲಿಸ್ಬಿಟ್ಟು ಅವಳಿಗೆ ಫ್ರೆಂಡ್ಶಿಪ್ ಇರೋ ಎಲ್ಲ ಕಡೆ ಸಹ ಕಾಲ್ ಮಾಡಿ ವಿಚಾರಿಸ್ಕೋತಾ ಇರ್ತಾನೆ. ಕಾವ್ಯ ಜ್ಯೋತಿಕ ಬಂದ್ಲಾ, ಹಾಗೆ ಎಲ್ಲರ ಕಡೆಯೂ ಸಹ ವಿಚಾರಿಸ್ತಾ ಇರ್ತಾನೆ. ಎಲ್ಲರೂ ಸಹ ಬಂದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಏನಾದರೂ ಆಫೀಸಲ್ಲೇ ಇರ್ಬೋದಾ ಅಂತ ಟೆನ್ಷನ್ ಮಾಡಿಕೊಂಡು ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ನರಸಿಂಹ ಅದೇ ರೋಡಲ್ಲಿ ಬರ್ತಾ ಇರ್ತಾನೆ. ಬರಬೇಕಾದ್ರೆ ಸಿದ್ಧಾರ್ಥ ನೋಡಿ ಒಂದ್ಸಲ ಆಶ್ಚರ್ಯವಾಗಿ ಅವನನ್ನೇ ನೋಡ್ತಾ ಇರ್ತಾನೆ. ಈ ದೊಡ್ಡ ಮನುಷ್ಯ ಜೊತೆ ಶಾರದಾ ಹೋಗ್ತಾ ಇದ್ಲಲ್ಲ, ಈ ಶ್ರೀಮಂತ ಮನುಷ್ಯ ಇಲ್ಲಿದ್ದಾನಲ್ಲ, ನಾನೇನಾದರೂ ಮಾಡಿ ಅವನನ್ನು ಮೀಟ್ ಮಾಡಬೇಕು ಅಂತ ಇನ್ನೇನು ರೋಡ್ ಕ್ರಾಸ್ ಮಾಡೋಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಅವರಮ್ಮ ಅನುಸೂಯ ಬಂದು ಕೈ ಹಿಡ್ಕೊಬಿಡ್ತಾಳೆ. ಒಂದು ಕ್ಷಣ ಶಾಕಾಗಿ ನರಸಿಂಹ ಹಾಗೆ ನೋಡ್ತಾ ನಿಂತ್ಕೊಬಿಡ್ತಾನೆ. ಇದೇನಿದು ಅಮ್ಮ ಬಂದ್ಲಲ್ಲ ಅಂತ ಹಾಗೆ ನೋಡ್ತಾ ಇರ್ತಾನೆ. ಈ ಕಡೆ ಸಿದ್ಧಾರ್ಥ್ ಪಾಸ್ ಆಗಿಬಿಡ್ತಾನೆ. ಈ ಕಡೆ ಮನೇಲಿ ಶಾರದಾ ಕಣ್ಣೀರು ಹಾಕ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಸುಮಿತ್ರ ಬಂದುಬಿಟ್ಟು ಏನಾಯಿತು ಮಗಳೇ ಅಂತ ಕೇಳ್ತಾ ಇರ್ತಾಳೆ. ಅಮ್ಮ, ಒಂದಕ್ಕೆ ನಾನೇ ಕಾರಣ ಆಯಿತಾ, ಜ್ಯೋತಿಕಾ ಅವರು ಮನೆ ಬಿಟ್ಟು ಹೋಗೋಕ್ಕೆ ನಾನೇ ಕಾರಣ, ನನ್ನಿಂದಲೇ ಮನೇಲೆಲ್ಲರಿಗೂ ಸಹ ನೆಮ್ಮದಿ ಹಾಳಾಗಿದೆ. ನೀವು ಕರೆದ್ರಿ ಅಂತ ನಾನು ಬಂದುಬಿಟ್ಟೆ ಅಮ್ಮ, ನನಗೂ ದಿಕ್ಕು ಏನೂ ತೋಚಲಿಲ್ಲ, ನನಗೂ ಯಾರೂ ಗತಿ ಇರಲಿಲ್ಲ, ನಾನು ಬಂದಿಟ್ಬಿಟ್ಟೆ, ಬಂದಿದ್ದೆ ನಾನು ತಪ್ಪಾಗಿದೆ, ಎಲ್ಲರ ಮನಸ್ಸಿಗೂ ಸಹ ತುಂಬ ಬೇಜಾರಾಗಿದೆ, ಇದಕ್ಕೆಲ್ಲ ನಾನೇ ಕಾರಣ ಅಂತ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ಸುಮಿತ್ರ ಹೇಳ್ತಾಳೆ, ಇದಕ್ಕೆಲ್ಲ ಶನೇಶ್ವರನೇ ಕಾರಣ ಅನ್ನೋ ರೀತಿ ನೀನು ಯಾಕೆ ಬೇಜಾರು ಮಾಡ್ಕೋತೀಯ ಮಗಳೇ, ನೀನು ಬಂದಿರೋದಕ್ಕೂ ಇಲ್ಲಿ ಜ್ಯೋತಿಕ ಇಲ್ದಿದ್ದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧ ಕಲ್ಪಿಸ್ಬೇಡ ಆಯಿತಾ, ಇದರಿಂದ ಏನೂ ತೊಂದರೆ ಆಗಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ, ಬಾ ಮಗಳೇ ಅಂತ ಕರೆದ್ಬಿಟ್ಟು ಕೂರಿಸ್ಕೊಂಡು ಮಾತಾಡ್ತಾ ಇರ್ತಾಳೆ. ಆದರೂ ಸಹ ಶಾರದಾ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಇಲ್ಲಮ್ಮ, ಜ್ಯೋತಿಕ ಅವ್ರಿಗೆ ನನ್ನ ಮೇಲೆ ಇನ್ನೂ ಕೋಪ ಇದೆ ಅಂತ ಅನಿಸುತ್ತೆ, ಅದಕ್ಕೆ ಅವರು ಈ ಥರ ಮಾಡ್ತಾ ಇದ್ದಾರೆ, ಇದಕ್ಕೆಲ್ಲ ನಾನೇ ಕಾರಣ ಅಲ್ವಮ್ಮ, ನಾನೇ ತಾನೇ ಪೊಲೀಸ್ನವ್ರಿಗೆ ಹೇಳಿದ್ದಕ್ಕೆ ಇಷ್ಟೆಲ್ಲ ರಂಪಾಟ ಆಗಿದ್ದು ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ಶಾರದಾ ಹೇಳ್ತಾಳೆ, ಎಲ್ಲದಕ್ಕೂ ನೀನೇ ಕಾರಣ ಅಂತ ಬೇಜಾರು ಮಾಡ್ಕೋಬೇಡ ಆಯಿತಾ, ನಿನಗೆ ಜ್ಯೋತಿಕ ಬಗ್ಗೆ ಏನೂ ಗೊತ್ತಿಲ್ಲ, ಅವಳು ಚಿಕ್ಕ ವಯಸ್ಸಿಂದಲೂ ತುಂಬ ಸುಖವಾಗಿ ಬೆಳೆದ್ಲು, ಅವಳಿಗೆ ಕಷ್ಟ ಅನ್ನೋದು ಏನೂ ಸಹ ಗೊತ್ತಿಲ್ಲ.
ನೋಡು ಮಗಳೇ,
ಕೆಲವು ಮಕ್ಕಳಿಗೆ ಅಪ್ಪ ಅಮ್ಮನ ಪ್ರೀತಿನೇ ಸಿಗಲ್ಲ, ಆದರೆ ನಾವು ಅವಳನ್ನ ತುಂಬ ಪ್ರೀತಿಯಿಂದ ಸಾಕಿದ್ವಿ, ಮನೆಯವರೆಲ್ಲರೂ ಸಹ ನೋಡ್ಕೋತಾ ಇದ್ದಾರೆ.
ಅವಳನ್ನ ಪ್ರೀತಿಯಿಂದ ನೋಡ್ಕೊ.
ಅದೇ ನನಗೆ ತುಂಬ ಭಯ ಆಗ್ತಿದೆ. ಒಂದು ಕಡೆ ಮೇಲ್ನೋಟಕ್ಕೆ ಅವಳಿಗೆ ಏನೂ ಆಗಿಲ್ಲ ಅಂತ ಅನಿಸಿದ್ರು ಸಹ ಒಳೊಳಗೆ ಬಿಲವಿಲ ಅಂತ ಒದ್ದಾಡ್ತಿದ್ದೆ. ನನ್ನ ಮಗಳು ಏನಾಗಿದ್ದಳು, ಫೋನು ಬೇರೆ ಸ್ವಿಚ್ ಆಫ್ ಆಗಿದೆ, ಇನ್ನೂ ಬಂದಿಲ್ಲ ಅಂತ ತುಂಬ ಟೆನ್ಷನ್ ಆಗ್ತಿದೆ ಶಾರದಾ ನನಗೆ.
ಏನು ಮಾಡಲಿ ಕಣ್ಣೀರಾಗ್ತಾ ಇರ್ತಾಳೆ.
ಅಂತ
ಎತ್ಕರಳು ಏನು ಮಾಡೋದು ಹೇಳು ಶಾರದಾ ಅಂದಾಗ, ಅಮ್ಮ ಬೇಜಾರು ಮಾಡ್ಕೋಬೇಡಿ ಆಯಿತಾ, ಏನೂ ಆಗಲ್ಲ, ಜ್ಯೋತಿಕ ಅವರು ಮನೆಗೆ ಬಂದೇ ಬರ್ತಾರೆ ಅಂತ ಹೋಗಿ ಅಮ್ಮನ ಹಗ್ ಮಾಡಿಕೊಂಡು ಇವಳು ಸಹ ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಾಗ ಶಾರದಾ ತಪ್ಕೊಂಡು ಹೇಳ್ತಾ ಇರ್ತಾಳೆ, ಅಮ್ಮ ತಾಯಿ ಮಗಳು ಸಂಬಂಧ ಅಂದರೆ ಹೀಗೆ ಅಮ್ಮ, ತಾಯಿನ ಮಗಳು ಬಿಟ್ಟಿರೋಕ್ಕಾಗಲ್ಲ, ಮಗಳನ್ನ ತಾಯಿ ಬಿಟ್ಟಿರೋಕ್ಕಾಗಲ್ಲ. ಏಕೆಂದರೆ ತಾಯಿ 9 ತಿಂಗಳು ಕಷ್ಟಪಟ್ಟು ಹೊತ್ತು ಜೀವನ ಪೂರ್ತಿ ಅವಳನ್ನ ಸಾಕಿರ್ತಾಳೆ, ಅದು ಬಿಡಿಸಲಾಗದ ಸಂಬಂಧ ಅಮ್ಮ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಇನ್ನೊಂದು ಕಡೆ ಟೆನ್ಷನಿಂದ ಸಿದ್ಧಾರ್ಥು ಆಫೀಸಿಗೆ ಅಂತ ಬರ್ತಾನೆ. ಅಲ್ಲೇನಾದರೂ ಜೋ ಇರ್ಬೋದು ಅಂತ ಬರ್ತಾನೆ. ಬಂದಾಗ ಸೆಕ್ಯೂರಿಟಿ ಅವರು ಇಲ್ಲ ಅಂತ ಅಂತಾರೆ. ಆದರೂ ಸಹ ಹುಡ್ಕಕ್ಕೆ ಅಂತ ಹೋಗ್ತಾನೆ. ಚೇಂಬರ್ ಹತ್ರ ಫೋನ್ ಅಲ್ಲೇ ಇರುತ್ತೆ. ಹಾಗಾದರೆ ಜೋ ಇಲ್ಲೇ ಇರ್ಬೋದು ಅಂತ ಎಲ್ಲ ಕಡೆ ಹುಡ್ಕಾಡ್ತಾ ಇರ್ತಾನೆ. ಆದರೆ ಇವಳು ಆಫೀಸ್ ಟೆರೆಸ್ ಮೇಲೆ ಯೋಚನೆ ಮಾಡಿಕೊಂಡು ನಿಂತಿರ್ತಾಳೆ. ಆವಾಗ ಓಡೋಡಿ ಬಂದುಬಿಟ್ಟು, ಏನು ಜೋ ಇಲ್ಲಿದ್ಯಾ, ಯಾಕೆ ಈ ಥರ ಮಾಡಿದೆ, ಮನೆಯವರೆಲ್ಲರೂ ಸಹ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೆ ಗೊತ್ತಾ, ಯಾಕೆ ಈ ಥರ ಮಾಡ್ತಾ ಇದೆಯಾ ಅಂದಾಗ, ಹೌದು ಬೈಯಕ್ಕೆ ಬಂದೆ ತಾನೇ, ಬೈಸಿದ್ದು ಬೈಯಿ ಆಯಿತಾ, ನೀನು ಇದು ಇರೋದೇ ಬೈಯೋಕ್ಕಲ್ವಾ, ನನಗೆಲ್ಲರೂ ಸಹ ಬೈತಾರೆ, ಆದರೆ ಒಂದು ದಿನನಾದರೂ ನೀನು ನನ್ನ ಫೀಲಿಂಗ್ಸ್ ಏನು, ನನ್ನ ಮನಸ್ಥಿತಿ ಏನು ಅಂತ ನೀನು ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ ಸಿದ್ದು ಅಂತ ಹೇಳ್ತಾ ಇರ್ತಾಳೆ. ಆವಾಗ ನೋಡು ಇಲ್ಲಿ ಅಳಬೇಡ ಆಯಿತಾ, ಕಣ್ಣೀರು ಹಾಕ್ಬೇಡ ಆಯಿತಾ, ನನಗೆ ನೋಡೋಕ್ಕಾಗಲ್ಲ, ಪ್ಲೀಸ್ ಕಾಮ್ ಡೌನ್ ಆಯಿತಾ, ಬಾ ಮನೆಗೆ ಹೋಗಿ ಮಾತಾಡೋಣ, ಎಲ್ಲರೂ ಸಹ ಕಾಯ್ತಾ ಇರ್ತಾರೆ ಅಂತವ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಕೈನ ಬಿಡಿಸ್ಕೊಂಡು ಕೋಪ ಮಾಡಿಕೊಂಡು ಮತ್ತೊಂದು ಕಡೆ ಹೋಗಿ ನಿಲ್ತಾಳೆ. ಪ್ಲೀಸ್ ಅರ್ಥ ಮಾಡ್ಕೊ ಅಂದಾಗ, ಫಸ್ಟು ನೀನು ನನ್ನನ್ನು ಅರ್ಥ ಮಾಡ್ಕೊ ಸಿದ್ದು, ಎಷ್ಟು ಇಷ್ಟಪಡ್ತೀನಿ ಸಿದ್ದು, ಬೆಟ್ಟದಷ್ಟು ನಾನು ನಿನ್ನನ್ನು ಇಷ್ಟಪಡ್ತೀನಿ, ಯಾರು ಸಹ ನನ್ನಷ್ಟು ನಿನ್ನನ್ನು ಇಷ್ಟಪಡೋಕ್ಕಾಗಲ್ಲ, ಆದರೆ ಯಾಕೆ ನೀನು ನನ್ನನ್ನು ಮದುವೆ ಆಗಲ್ಲ ಅಂತ ಕೇಳ್ತಿರ್ಬೇಕಾದ್ರೆ, ನೋಡು ನೀನಂದರೆ ನನಗೆ ತುಂಬ ಇಷ್ಟ, ತುಂಬ ಕೇರ್ ಮಾಡ್ತೀನಿ, ಎಷ್ಟೋ ವಿಷಯಗಳನ್ನು ನಾನು ನಿನ್ನ ಜೊತೆ ಶೇರ್ ಮಾಡ್ಕೋತೀನಿ, ಆವಾಗಲೇ ನನಗೆ ಸಮಾಧಾನ ಆಗೋದು.
ನಿನ್ನನ್ನು
ಆದರೆ ನನಗದು ಪ್ರೀತಿ ಅಂತ ಅನ್ನಿಸ್ತಿಲ್ಲ, ಜಸ್ಟ್ because of friendship ಅಂದಾಗ ನಿನಗೆ ಆ ಥರ ಅನ್ನಿಸ್ಬೋದು, ಆದರೆ ನನಗದು ಲವ್ ಅಂತ ನಾನು ಯಾವತ್ತೂ ಅಂದ್ಕೊಂಡಿದ್ದೀನಿ. ಮನೆಯವರೆಲ್ಲರೂ ಸಹ ನಾವಿಬ್ಬರು ಲವ್ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡು ತುಂಬ ಖುಷಿಯಾಗಿದ್ದಾರೆ. ಅರ್ಥ ಮಾಡ್ಕೋ ಸಿದ್ದು, ನನ್ನ ಮದುವೆ ಆಗು ಅಂತ ಗೋಗರಿತಾ ಇರ್ತಾಳೆ.
ಅವಾಗ
ಸಿದ್ಧಾರ್ಥ ಹೇಳ್ತಾನೆ, ಪ್ಲೀಸ್ ಅರ್ಥ ಮಾಡ್ಕೋ ಆಯಿತಾ, ಭಾವನೆಗಳ ಜೊತೆ ನೀನು ಈ ಥರ ಆಟ ಆಡಬೇಡ, ನಾವಿಬ್ಬರು ಮದುವೆ ಆಗಿ ಮುಂದೆ ಚೆನ್ನಾಗಿಲ್ಲ ಅಂತಂದರೆ ಇಬ್ಬರು ಲೈಫು ಹಾಳಾಗುತ್ತೆ, ಜೊತೆಗೆ ಫ್ರೆಂಡ್ಶಿಪ್ಪು ಹಾಳಾಗುತ್ತೆ ಅಂದಾಗ, ನನಗೆ ಅದೆಲ್ಲ ಗೊತ್ತಿಲ್ಲ, ಮನೆಯವರೆಲ್ಲರೂ ಸಹ ಇಷ್ಟಪಟ್ಟಾರೆ, ನಾನು ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದೀನಿ, ನನ್ನನ್ನು ನೀನು ಮದುವೆ ಆಗಲೇಬೇಕು ಅಂತ ಒತ್ತಾಯ ಮಾಡ್ತಾ ಇರ್ತಾಳೆ. ನಾನು ಖಂಡಿತ ಆಗಲ್ಲ ಅಂದಾಗ, ಸರಿ ಆಯಿತು ನೀನು ಆಗಲ್ಲ ಅಂತ ಅಂದರೆ ನಾನು ಸತ್ತೇ ಹೋಗ್ಬಿಡ್ತೀನಿ ಅಂತ ಸಾಯಕ್ಕೆ ಅಂತ ಟೆರೆಸ್ ಮೇಲಿಂದ ಬೀಳಕ್ಕೆ ಅಂತ ಹೋಗ್ತಾಳೆ. ಆವಾಗ ಎಳ್ಕೊಬಿಟ್ಟು ಕೆನ್ನೆಗೆ ಹೊಡಿಯೋಕೆ ಹೋಗ್ತಾನೆ. ಏನು ಜೋ ನೀನು ಈ ಥರ ಮಾಡ್ತಾ ಇದ್ದೀಯ, ಮೊದಲು ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡು ಆಯಿತಾ, ಮನೆಯವ್ರ ಬಗ್ಗೆ ಯೋಚನೆ ಮಾಡು, ನಿನಗೋಸ್ಕರ ಮನೇಲೆಲ್ಲರೂ ಕಾಯ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ ಆಯಿತಾ, ಅಲ್ಲಿ ಅಜ್ಜಿ ನನ್ನ ಮೊಮ್ಮಗಳು ಇನ್ನೂ ಬಂದಿಲ್ವಲ್ಲ, ನನ್ನ ವಂಶದ ಕುಡಿ ಏನಾಯಿತು ಅಂತ ಕಾಯ್ತಾ ಇದ್ದಾರೆ, ಅಪ್ಪ ಅಮ್ಮ ಎಷ್ಟು ಟೆನ್ಷನ್ ಆಗಿದ್ದಾರೆ, ಮೊದಲು ಅವ್ರ ಬಗ್ಗೆ ಯೋಚನೆ ಮಾಡು, ನಿಮ್ಮ ಅಪ್ಪ ಅಮ್ಮ ಜೀವಂತವಾಗಿ ಬದುಕ್ತಾರ ಅದನ್ನು ಯೋಚನೆ ಮಾಡು ಅಂದಾಗ ಅವ್ರಿಗೆಲ್ಲ ಟೆನ್ಷನ್ ಆಗುತ್ತೆ, ಬೇಜಾರಾಗುತ್ತೆ.
ನೋಡು, ನೀನು ಜೀವಂತವಾಗಿಲ್ಲ ಅಂತಂದರೆ ಮನೆಯವ್ರಿಗೆಲ್ಲ ಎಷ್ಟು ಟೆನ್ಷನ್ ಆಗುತ್ತೆ.
ಆದರೆ ನಿನಗೆ ನಾನು ಸತ್ತರೆ ಬೇಜಾರಾಗಲ್ವ ಸಿದ್ದು ಅಂದಾಗ, ಅಫ್ಕೋರ್ಸ್ ನನಗೂ ಸಹ ಇಮ್ಯಾಜ್ ಮಾಡ್ಕೊಳಕ್ಕಾಗಲ್ಲ, ನೀನು ಇಲ್ಲದ ಜೀವನ ನನಗೆ ಇಮ್ಯಾಜ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಹಾಗಾದರೆ ನನ್ನ ಪ್ಲೀಸ್ ಮದುವೆ ಆಗು ಸಿದ್ದು ಅಂತ ಬೇಡ್ತಾ ಇರ್ತಾಳೆ. ಆವಾಗ ಸಿದ್ದು ಹೇಳ್ತಾನೆ, ನೋಡು ಈ ವಿಷಯ ಇಲ್ಲಿ ಮಾತಾಡೋದು ಬೇಡ ಆಯಿತಾ, ಮೊದಲು ಮನೆಗೆ ಹೋಗೋಣ, ಎಲ್ಲರೂ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಬಾ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೇಲಿ ಎಲ್ಲರೂ ಸಹ ಟೆನ್ಷನ್ ಮಾಡ್ಕೊಂಡಿರ್ತಾ ಇರ್ತಾರೆ. ಸುಮಿತ್ರಾ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾಳೆ, ದಶರಥ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಆವಾಗ ತಾತ ಶಿವರುದ್ರಪ್ಪ ಹೇಳ್ತಾನೆ, ಟೆನ್ಷನ್ ತಗೋಬೇಡ ದಶರಥ, ಹೋಗಿದ್ದಾನಲ್ವ ಸಿದ್ದು ಕರ್ಕೊಬರ್ತಾನೆ ಅಂದಾಗ ಪಾರಿಜಾತ ಹೇಳ್ತಾಳೆ, ಅವಾಗ ನನಗೂ ತುಂಬ ಭಯ ಆಗ್ತಿದೆ, ನಮ್ಮ ಜೋ ಯಾವತ್ತೂ ಸಹ ಈ ಥರ ಮಾಡಲಿಲ್ಲ, ನಮ್ಮ ಜೋ ಬೇಬಿಗೆ ಏನಾಗಿದೆ ಅಂತ ಅಂದಾಗ ನೀವಿಬ್ಬರೂ ಸಹ ಕೇರ್ ಮಾಡ್ತಾ ಇಲ್ಲ, ಅದಕ್ಕೆ ಅವಳಿಗೆ ಈ ಥರ ಆಗಿದೆ ಅಂದಾಗ ತಾತ ಬೈತಾ ಇರ್ತಾರೆ. ಶಿವನಾರಾಯಣ ಹೇಳ್ತಾ ಇರ್ತಾರೆ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ, ಇಲ್ಲ ಸಮಾಧಾನ ಮಾಡು, ಆಗಲಿಲ್ವಾ ಇಲ್ಲ ಅಂತಂದರೆ ಸುಮ್ಮನೆ ಇರು, ಸುಮ್ಮನೆ ಟೆನ್ಷನ್ ಕೊಡಬೇಡ ಆಯಿತಾ ಅಂದಾಗ ಅಪ್ಪ ಸುಮ್ಮನಿರಪ್ಪ ಅಂದಾಗ, ಸುಮ್ಮನಿರು ದಶರಥ, ನಿನಗೆ ಗೊತ್ತಾಗಲ್ಲ ಆಯಿತಾ, ಇವಳಿಗೆ ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಸುಮ್ಮನೆ ವಟ ವಟ ಅಂತ ಅಂತ ಇರ್ತಾಳೆ. ಎಲ್ಲರೂ ಸಹ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೆ ನೋಡು, ಈ ಟೈಮಲ್ಲಿ ಸಮಾಧಾನ ಮಾಡೋದು ಬಿಟ್ಟು ಏನೇನೋ ಮಾತಾಡ್ತಾಳೆ ಅಂತ ಅಂದಾಗ ಮತ್ತೆ ಪಾರಿಜಾತ ಹೇಳ್ತಾಳೆ, ಯಾರ್ಯಾರನ್ನೋ ಮನೆಗೆ ಕರ್ಕೊಂಬಂದು ಇಟ್ಕೊಂಡ್ರೆ ಇದೇ ರೀತಿ ಆಗೋದು ಅಂತ ಶಾರದಾ ಕಡೆ ನೋಡ್ಕೊಂಡು ಹೇಳ್ತಾ ಇರ್ತಾಳೆ. ಆವಾಗ ಮತ್ತೆ ತಾತ ರ್ಯಾಶಾಗಿ ಬೈತಾ ಇರ್ತಾರೆ, ನೋಡು ಸುಮ್ಮನೆ ನಿಂತ್ಕೋತೀಯೋ ಇಲ್ಲ ಅಂತಂದರೆ ನನ್ನ ಕೂಡ ಬೈಸ್ಕೋತೀಯೋ ಅಂತ ಬೈತಾ ಇರ್ತಾನೆ. ಆವಾಗ ವಿಮಲ ಹೇಳ್ತಾಳೆ, ಅಣ್ಣ ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಒಂದ್ಸಲ ಸಿದ್ದುಗೆ ಕಾಲ್ ಮಾಡಿ ಅಂದಾಗ ಆಗ ದಶರಥ ಹ್ಞೂ ನಮ್ಮ ಮಾಡ್ತೀನಿ ಅಂತ ಫೋನ್ ತೆಗೆಯೋಷ್ಟೊತ್ತಿಗೆ ಆ ಕಡೆಯಿಂದ ಕಾರ್ ಹಾರನ್ ಮಾಡಿಬಿಟ್ಟು ಸಿದ್ದು ಬರ್ತಾ ಇರ್ತಾನೆ. ಹಾಂ ಬಂದ್ಲಲ್ಲ ಅಂತ ಅಂದ್ಬಿಟ್ಟು ಅಂದಾಗ ಜ್ಯೋತಿಕಾ ಕಾರಿಂದ ಇಳಿದು ಬರ್ತಾಳೆ. ಎಲ್ಲರೂ ಸಹ ಎಲ್ಲೋಗಿದೆ ಪುಟ್ಟಿ, ಎಲ್ಲೋಗಿದೆ ಬಂಗಾರ ಅಂತ ಕೇಳ್ತಾ ಇರ್ತಾರೆ. ಸುಮಿತ್ರಾ ಏನಾಯಿತು ಬಂಗಾರ, ಎಲ್ಲೋಗಿದೆ, ನಮಗೆ ಒಂದು ಮಾತು ಹೇಳಿಲ್ವಲ್ಲ ಅಂದಾಗ ಪಾರಿಜಾತ ಹೇಳ್ತಾಳೆ, ಜೋ ಬೇಬಿ ನನಗಾದರೂ ಹೇಳ್ಬೇಕಿತ್ತಲ್ವ, ಯಾಕೋ ಪುಟ್ಟ ಈ ಥರ ಮಾಡ್ತಾ ಇದೆಯಾ ಅಂದಾಗ ತಾತ ಶಿವನಾರಾಯಣ ಹೇಳ್ತಾನೆ, ಸ್ವಲ್ಪ ಅವಳಿಗೆ ಅವಕಾಶ ಕೊಡಿ ಮಾತಾಡೋಕ್ಕೆ, ಈಗಷ್ಟೇ ಬಂದಿದ್ದಾಳೆ, ಟೆನ್ಷನಲ್ಲಿದ್ದಾಳೆ, ಗಾಳಿ ಬಿಡಿ ಅವಳಿಗೆ, ಗಾಳಿ ಬರಲಿ ಆಯಿತಾ, ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆವಾಗ ಸಿದ್ದನ್ನ ಕೇಳ್ತಾರೆ ಎಲ್ಲಿದ್ಲು ಅಂತ ಅಂದಾಗ ದಶರಥನಿಗೆ ಸಿದ್ಧಾರ್ಥ ಹೇಳ್ತಾನೆ, ಮಾವ ಅದು ಆಫೀಸಲ್ಲೇ ಇದ್ಲು ಅಂದಾಗ ನಾನು ಕಾಲ್ ಮಾಡಿದ್ನಲ್ಲ ಅಂದಾಗ, ಅಯ್ಯೋ ಅವರು ಆಫೀಸ್ ಬಾಯ್ ನೋಡಿರ್ಲಿಲ್ವಂತೆ, ಹೊಸದು ಕೆಲಸ ಬೇರೆ ಅಲ್ವಾ, ಟೆನ್ಷನಲ್ಲಿ ಅವಳು ವರ್ಕ್ ಲೋಡ್ ಇತ್ತು ಅಂತ ಅಂದ್ಬಿಟ್ಟು ಹೊಸ ಹುಮ್ಮಸ್ಸಲ್ಲಿ ಮಾಡ್ತಾ ಇದ್ಲು ಅಷ್ಟೇ, ನಾನು ಹೋದಾಗ ಅಲ್ಲೇ ಇದ್ಲು ಅಂದಾಗ ಏನೂ ಪ್ರಾಬ್ಲಮ್ ಆಗಿಲ್ವ ಅಂದಾಗ ಇಲ್ಲ ಏನೂ ಆಗಿಲ್ಲ ಅಂತ ಹೇಳ್ತಾ ಇರ್ತಾನೆ. ಹ್ಞೂ ಸರಿ ಆಯಿತು, ಸದ್ಯ ಮನೆಗೆ ಬಂದಲ್ಲ ಖುಷಿ ಆಯಿತು ಅಂದಾಗ ವಿಮಲ ಹೇಳ್ತಾಳೆ, ಸುಮಿತ್ರಾ ಹೋಗಿ ಮೊದಲು ದೇವರಿಗೆ ತುಪ್ಪದ ದೀಪ ಹಚ್ಚು ಅಂದಾಗ ಸರಿ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಹೋಗಮ್ಮ ನೀನು ರೆಸ್ಟ್ ಮಾಡು ಅಂತ ಈ ಕಡೆ ಜ್ಯೋತಿಕನ ಕಳಿಸ್ತಾರೆ. ಮನೆಯವರೆಲ್ಲರೂ ಸಹ ಸದ್ಯ ಬಂದಲ್ಲ ಅಂತ ಹ್ಯಾಪಿಯಾಗಿರ್ತಾರೆ. ಇನ್ನೊಂದು ಕಡೆ ದಶರಥ ಸಿದ್ದುನ ಹತ್ರ ಬಂದುಬಿಟ್ಟು ಎವ್ರಿಥಿಂಗ್ is all right ಅಲ್ವಾ ಸಿದ್ದು, ಏನೂ ಪ್ರಾಬ್ಲಮ್ ಆಗಿಲ್ಲ ತಾನೇ, ಸುಳ್ಳು ಹೇಳಬೇಡ ಅಂದಾಗ ಇಲ್ಲ ಮಾವ ಡ್ಯೂಟಿ ಮಾಡ್ತಾಯಿದ್ಲು ಅಷ್ಟೇ, ವರ್ಕ್ ಟೆನ್ಷನಲ್ಲಿದ್ಲು, ಮತ್ತೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ತಾತ ಹೇಳ್ತಾ ಇರ್ತಾರೆ, ನೋಡಿ ನಾಳೆ ಪೂಜೆ ಇದೆ ಆಯಿತಾ, ಕಂಪನಿ ಇನೋಗ್ರೇಷನ್ ಇದೆ, ಎಲ್ಲರೂ ಸಹ ರೆಡಿ ಆಗಬೇಕು. ಮತ್ತು ಪಾರಿಜಾತಗೆ ಹೇಳ್ತಾ ಇರ್ತಾರೆ, ನೋಡು ನೀನು ಸುಣ್ಣ ಬಣ್ಣ ಬಳ್ಕೊಳ್ಳೋದಾದರೆ ಇವಾಗಲೇ ಬಳ್ಕೊ, ಮತ್ತೆ ಲೇಟ್ ಆಯಿತು ಅಂದರೆ ಬಿಟ್ಟು ಹೋಗ್ತೀನಿ ಅಂದಾಗ ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಆವಾಗ ಸರಿ ಆಯಿತು, ಟೈಮಿಗೆ ಕರೆಕ್ಟಾಗಿ ಎಲ್ಲರೂ ಸಹ ಬರ್ತೀವಿ ಅಂತ ಹೇಳ್ತಾ ಇರ್ತಾರೆ. ಆವಾಗ ಶಾರದನೂ ಸಹ ತಾತ ಕರೀತಾ ಇರ್ತಾನೆ, ನೀನು ಬರಬೇಕಮ್ಮ, ಮಿಸ್ ಮಾಡಬಾರ್ದು ಅಂದಾಗ ಸರಿ ಆಯಿತು ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.